ತುಮಕೂರು ದಸರಾ ನಾಡ ಹಬ್ಬದ ಪ್ರಯುಕ್ತ ನಗರದ ಪ್ರಮುಖ ಬೀದಿಗಳ ಪರಿಶೀಲಿಸಿದ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್. ತುಮಕೂರಿನಲ್ಲಿ ನಡೆಯಲಿರುವ ತುಮಕೂರು ದಸರಾ ನಾಡ ಹಬ್ಬದ ಪ್ರಯುಕ್ತ ಮುಂಜಾಗೃತಾ ಕ್ರಮವಾಗಿ ದಸರಾ ಮೆರವಣಿಗೆಯಲ್ಲಿ ಯಾವುದೇ ಸಮಸ್ಯೆ ಆಗದಂತೆ ಇಂದು ಜಿಲ್ಲಾಧಿಕಾರಿಗಳು ನಗರದ ಪ್ರಮುಖ ಬೀದಿಗಳಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಅರಣ್ಯ ಅಧಿಕಾರಿಗಳು ಹಾಗೂ ಬೆಸ್ಕಾಂ ಅಧಿಕಾರಿಗಳ ಸಮ್ಮುಖದಲ್ಲಿ ಕಾಲ್ನಡಿಗೆಯ ಮೂಲಕ ನಗರದ ಪ್ರಮುಖ ಬೀದಿಗಳ ವೀಕ್ಷಣೆ ಮಾಡಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ತುಮಕೂರಿನಲ್ಲಿ ದಸರಾ ನಾಡ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡುವ ಉದ್ದೇಶದಿಂದ ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಅರಣ್ಯ ಇಲಾಖೆಯ ಅಧಿಕಾರಿಗಳು ಹಾಗೂ ಬೆಸ್ಕಾಂ ಇಲಾಖೆಯ ಅಧಿಕಾರಿಗಳ ಜೊತೆಗೂಡಿ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ಉದ್ದೇಶದಿಂದ ಯಾವುದೇ ತೊಂದರೆಯಾಗದಂತೆ ಅದಕ್ಕೆ ಸಕಲ ಸಿದ್ಧತೆಯನ್ನು ಮಾಡುವ ಉದ್ದೇಶದಿಂದ ವೀಕ್ಷಣೆ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಈ ಬಾರಿಯ ದಸರಾ ಉತ್ಸವವು ಆನೆಯ ಮೇಲೆ ಅಂಬಾರಿ, ಹಲವಾರು ದೇವತೆಗಳ ಉತ್ಸವ, ಹಲವಾರು ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಮೆರವಣಿಗೆಯ ಮೂಲಕ ವಿಶೇಷವಾಗಿ ತುಮಕೂರು ದಸರಾ ನಾಡ ಹಬ್ಬವನ್ನು ಆಚರಿಸಲಾಗುತ್ತಿದೆ. ಇದಕ್ಕೆ ತುಮಕೂರು ಜಿಲ್ಲೆಯ ಹಾಗೂ ತುಮಕೂರು ನಗರದ ಸಂಘ ಸಂಸ್ಥೆಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದಸರಾ ಉತ್ಸವವನ್ನು ಯಶಸ್ವಿಯಾಗಿ ನಡೆಸಿಕೊಡಬೇಕೆಂದು ಮನವಿ ಮಾಡಿದರು.
ಒಂದು ಹ್ಯೂಮನ್ ಮಾನವ ಇದು ಸರ್ಪಾಲಿ ಏನೋ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೂ ಒಂದು ರೂಟ್ ನೋಡ್ಕೊಂಡಿದ್ದೀವಿ. ಜೊತೆಗೆ ದಸರಾ ಮೊದಲನೇ ಸಾರಿ ಇದು ನಾಡ ಹಬ್ಬ ಥರ ಆಚರಿಸ್ತಾ ಇದ್ದೀವಿ. ಅದಕ್ಕೂ ಪ್ರೊಸೆಷನ್ ರೂಟ್ ಬೇರೆ ಬೇರೆ ಇತ್ತು. ಅದರಲ್ಲಿ ಕೆಲವು ನೋಡೋಕ್ಕೆ ಬೈ ಫುಟ್ ಚೆಕ್ ಮಾಡಿದ್ದೀವಿ, ಎಷ್ಟು ಟೈಮ್ ಆಗುತ್ತೆ, ರೂಟ್ ಸ್ಥಿತಿಗತಿ ಹೇಗಿದೆ ಅಂತ. ಸೊ ಅದಕ್ಕೆ ಈ ಥರ ಇವತ್ತು ಮಾನ್ಯ DC ಸಾಹೇಬ್ರ ಜೊತೆ ಆ್ಯಂಡ್ DFO ಸಾಹೇಬ್ರ ಜೊತೆಗೆ ಇಲ್ಲಿಗೆ ಬಂದಿದ್ದೀವಿ.
ಜನತೆಗೆ ಇವತ್ತು ಗೌರಿ ಹಬ್ಬದ ಶುಭಾಶಯಗಳು. ನಮಗೆ ಮುಂದಿನ ತಿಂಗಳಲ್ಲಿ ಏನು 11 ಮತ್ತು 12ನೇ ತಾರೀಕು ನಾವು ತುಮಕೂರು ದಸರಾವನ್ನು ನಾಡ ಹಬ್ಬವಾಗಿ ಆಚರಣೆ ಮಾಡಲಿಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ನಮಗೆ ಪ್ರಮುಖವಾಗಿ ಈ ಒಂದು ಮೆರವಣಿಗೆ ಏನಿದೆ ಆ ರೂಟನ್ನು ನೋಡಲಿಕ್ಕೆ ಇವತ್ತು SP ಅವರು ಮತ್ತು DFO ಅವರು ನಾವೆಲ್ಲ ಜೊತೆಯಲ್ಲಿ ನಡ್ಕೊಂಡು ಬಂದು ಆ ರೂಟನ್ನು ನೋಡಿದ್ದೀವಿ. ಯಾನೆ ಒಂದು ಆಲ್ಮೋಸ್ಟ್ ಒಂದು 11 ಫೀಟ್ ಇದೆ. ಆಮೇಲೆ ಅದ್ರ ಮೇಲೆ ಆ ದೇವರು ಕೂರಿಸುವುದು ಅದು ಒಂದು 3 ಫೀಟು. ಸೊ ಮಿನಿಮಮ್ ನಮಗೆ 13 ಫೀಟ್ ಕ್ಲಿಯರೆನ್ಸ್ ಬೇಕು. ಸೊ ಬೆಸ್ಕಾಮ್ ವಯರ್ಸ್ ಎಲ್ಲೆಲ್ಲಿ ಹೋಗ್ತಾ ಇದೆ ಮತ್ತು ಟ್ರೀಸ್ ಎಲ್ಲಿ ಏನೋ ಕಟ್ ಮಾಡಬೇಕು ಅದೆಲ್ಲ ಸ್ವಲ್ಪ ನೋಡಲಿಕ್ಕೆ ನಾವು ಇವತ್ತು ಒಂದು ಬೈ ವಾಕ್ ಒಂದು ರೆಕ್ಕಿ ಮಾಡಿದ್ದೀವಿ.
ಮತ್ತು ಆ ಒಂದು ಮೆರವಣಿಗೆ ಏನು ನಮಗೆ ಮೇಯ್ನ್ ಅಟ್ರಾಕ್ಷನ್ ಇದೆ ತುಮಕೂರು ಜನತೆಗೆ. ಮೆರವಣಿಗೆಯಲ್ಲಿ ದೇವರು ಎಲ್ಲ ಇರ್ತಾರೆ. ಅದಾದ ಮೇಲೆ ನಾವು ಏನು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಒಂದು 50 ವಿಂಟೇಜ್ ಕಾರ್ಸ್, ಈಗ ಲಕ್ಸುರಿ ಕಾರ್ಸ್ ಬ್ಯಾಂಗ್ಳೂರಿಂದ ಕೂಡ ತರಿಸ್ತಾ ಇದ್ದೀವಿ. ಮತ್ತು ಸ್ವಲ್ಪ ಬುಲ್ಲಕ್ ಕಾರ್ಟ್ಸ್, ಅದು ಒಂದು ಆಲ್ಮೋಸ್ಟ್ 20 ಪೇರ್ಸ್. ಮತ್ತು ನಮ್ಮದು ಟ್ರೆಡಿಷ್ನಲ್ ಏನೇನು ಟೀಮ್ಸ್ ಇರುತ್ತೆ, ಕಲ್ಚರಲ್ ಟೀಮ್ಸು, ಅವರು ಅದ್ರ ಜೊತೆಯಲ್ಲಿ ಇರ್ತಾರೆ. ಮತ್ತು ಹುಲಿ ವೇಷ ಹಾಕ್ಕೊಂಡು ಸ್ವಲ್ಪ ಮಕ್ಕಳು ಒಂದು ಮೂರು ಜನ, ಆ ಥರ ಸ್ವಲ್ಪ ವಿಶೇಷವಾಗಿ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಮತ್ತು ನಮ್ಮ ಆಲದ ಮರ ಕೆಳಗಡೆ ಒಂದು ಆರ್ಟ್ ಗ್ಯಾಲರಿ, ನಮ್ಮ ಜಿಲ್ಲೆ ಒಳಗಡೆ ಏನು ಒಳ್ಳೆಯ ಆರ್ಟಿಸ್ಟ್ ಇದ್ದಾರೋ ಅವ್ರದ್ದು ಕೊಡುಗೆ ಏನಿದೆ ಅದನ್ನು ಡಿಸ್ಪ್ಲೇ ಮಾಡಲಿಕ್ಕೆ ಒಂದು ಆರ್ಟ್ ಗ್ಯಾಲರಿ ಮಾಡ್ತಾ ಇದ್ದೀವಿ. ಮತ್ತು ಈ ಅನಿಮಲ್ಸ್, ಪೆಟ್ ಅನಿಮಲ್ಸ್ ಇರುತ್ತಲ್ವ, ಅದರದ್ದು ಒಂದು ಶೋ ಕೂಡ ಅನಿಮಲ್ ಹಸ್ಬೆಂಡ್ರಿ ಕಡೆಯಿಂದ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಡ್ರೋನ್ ಶೋ ಈ ಒಂದು ಹೈಸ್ಕೂಲ್ ಗ್ರೌಂಡಲ್ಲಿ ಮಾಡಬೇಕು. ಮತ್ತು ಈ ಟಾರ್ಚ್ ಲೈಟ್ ಇಟ್ಕೊಂಡು ಒಂದು SP ಅವ್ರ ಕಡೆಯಿಂದ, ಅವ್ರ ತಂಡದಿಂದ ಒಂದು ಆಲ್ಮೋಸ್ಟ್ 500 ಮೆನ್, ಅದು ಕೂಡ ಒಂದು ವಿಶೇಷವಾಗಿ ಇರುತ್ತದೆ. ಸೊ ಡ್ರೋನ್ ಶೋ ಮತ್ತು ಈ ಟಾರ್ಚ್ ಲೈಟ್ ಶೋ ಅದು ಕೂಡ ನಾವು ಮಾಡ್ತಾ ಇದ್ದೀವಿ. ಅದು ಇಲ್ಲದೆ ನಮ್ಮದು ಮೆರವಣಿಗೆ ಒಂದು ಮೇಜರ್ ಅಟ್ರಾಕ್ಷನ್ನು. 11ನೇ ತಾರೀಕು ಸಂಜೆ ನಮಗೆ ಯುವ ದಸರಾ ಅಂತ, ಈಗ ನಮ್ಮ ಜಿಲ್ಲೆ ಎಜುಕೇಷನಲ್ ಹಬ್ ಇದೆ, ಸುಮಾರು ಕಾಲೇಜಸ್, ಸ್ಕೂಲ್ಸ್ ಎಲ್ಲ ಇದೆ. ಸೊ ಅವರು ಅಟ್ರಾಕ್ಟ್ ಮಾಡುವ ರೀತಿಯಲ್ಲಿ 11ನೇ ತಾರೀಕು ಸಂಜೆ ಇದೇ ಹೈಸ್ಕೂಲ್ ಗ್ರೌಂಡಲ್ಲಿ ಯುವ ದಸರಾ ಕೂಡ ನಾವು ಸೆಲೆಬ್ರೇಟ್ ಮಾಡಲಿಕ್ಕೆ ವಿಶೇಷವಾಗಿ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಎಲ್ಲ ನಮ್ಮ ಇಡೀ ತಂಡ, ನಮ್ಮ DFO ಅವರು, SP ಅವರು, CEO ಅವರು, ಮಹಾನಗರ ಪಾಲಿಕೆ ಆಯುಕ್ತರು ಎಲ್ಲರೂ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಮಾನ್ಯ ಗೃಹ ಸಚಿವರು ಮತ್ತು ನಮ್ಮ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಅವರು ಕೂಡ ಏನು ನಿರ್ದೇಶನ ಕೊಟ್ಟಿದ್ದಾರೆ, ಮತ್ತು ನಮ್ಮ ಸ್ಥಳೀಯ ಶಾಸಕರು, ನಮ್ಮ ತುಮಕೂರು ನಗರ ಶಾಸಕರು ಜ್ಯೋತಿ ಗಣೇಶ್ ಸರ್ ಮತ್ತು ತುಮಕೂರು ರೂರಲ್ ಶಾಸಕರು ಸುರೇಶ್ ಗೌಡ ಸರ್ ಅವರ ಜೊತೆಯಲ್ಲಿ ಕೂಡ ನಾವು ಸಂಪರ್ಕದಲ್ಲಿ ಇದ್ದು ಅವರು ಏನೇನು ನಮಗೆ ಮಾರ್ಗದರ್ಶನ ಕೊಡ್ತಾರೆ ಅದೆಲ್ಲನೂ ನಾವು ಕೋಆರ್ಡಿನೇಟ್ ಮಾಡಿ ಕೆಲಸನ ಮಾಡ್ತಾ ಇದ್ದೀವಿ. DFO madam ಇನ್ನೂ ಸ್ವಲ್ಪ ಮೆರವಣಿಗೆ ಬಗ್ಗೆ ಹೇಳ್ತಾರೆ.
ನಮ್ಮ ಈ ಒಂದು ನಾಡ ಹಬ್ಬ ದಸರಾದ ಮುಖ್ಯ ಆಕರ್ಷಣೆ ಅಂತ ಹೇಳಿದ್ರೆ ಮೆರವಣಿಗೆ. ಆ ಮೆರವಣಿಗೆ ತುಂಬ ಅದ್ಧೂರಿಯಾಗಿ ಬರಬೇಕು ಅಂತೇಳಿ ಜಿಲ್ಲಾಡಳಿತದಿಂದ ಮತ್ತು ಎಲ್ಲ ಸಾರ್ವಜನಿಕ ಸಹಕಾರದಿಂದ ನಾವು ತಯಾರಿಯನ್ನು ನಡೆಸ್ತಾ ಇದ್ದೀವಿ. ಮೆರವಣಿಗೆಯಲ್ಲಿ ಮುಖ್ಯವಾಗಿ ಆನೆ ಅಂಬಾರಿ ಬರುವಂಥದ್ದು ಇರುತ್ತೆ, ಅದು ಮೇಜರ್ ಅಟ್ರಾಕ್ಷನ್ ಇರುತ್ತೆ. ಮತ್ತು ಹಳ್ಳಿಕಾರ ಎತ್ತುಗಳು, ಅದೊಂದು 20 ಜೊತೆ ಹಳ್ಳಿಕಾರ ಎತ್ತುಗಳು ಇರುತ್ತೆ. ಮತ್ತು ಮೆರವಣಿಗೆಯಲ್ಲಿ ವಿಂಟೇಜ್ ಕಾರ್ಗಳು ಇರುತ್ತೆ. ಒಂದು 10ರಿಂದ 15 ಕಲಾ ತಂಡಗಳು, ನಮ್ಮ ಲೋಕಲ್ ನಮ್ಮ ಸಂಸ್ಕೃತಿ ಏನಿದೆ ಆ ಕಲಾ ತಂಡಗಳು, ಅದು ಒಂದು 10-15 ಕಲಾ ತಂಡಗಳು ಇರುತ್ತೆ. ಇದ್ರ ಜೊತೆಗೆ ಮೇಜರ್ ಅಟ್ರಾಕ್ಷನ್ನು ಡ್ರೋನ್ ಶೋ ಒಂದು ನಡೆಯುತ್ತೆ. ಡ್ರೋನ್ ಶೋ ಮತ್ತು ಡಾಗ್ ಶೋ ಒಂದು ಇದೆ. ಆಮೇಲೆ ಇಲ್ಲಿ ಲೋಕಲ್ ಆರ್ಟಿಸ್ಟ್ಗೆ ಅವರುಗಳಿಗೆ ಒಂದು ಅವಕಾಶನ ಒದಗಿಸ್ಕೊಡ್ಬೇಕಂತೇಳಿ ಜಿಲ್ಲಾಡಳಿತದಿಂದ ಒಂದು ಅವ್ರಿಗೋಸ್ಕರ ಒಂದು ಆರ್ಟ್ ಗ್ಯಾಲರಿ ಅಂತೇಳಿ ನಾವು ಮಾಡ್ತಾ ಇದ್ದೀವಿ.